ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ಪ್ರೇಮಿಯ ಸೀಕ್ರೆಟ್ ಲವ್ ಮೆಸೇಜಸ್ ಏನು, ಅವ್ರು ನಿಮಗೆ ಏನು ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡುವ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ರೀತಿಯ ಸಂಬಂಧ ಇರ್ಬೋದು. ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಅವ್ರು ನಿಮಗೆ ಏನು ಹೇಳಬೇಕು ಅಂತ ಇದ್ದಾರೆ. ಈ ವಿಡಿಯೋದ ಅಗತ್ಯ ಏನು ಅಂದರೆ, ಕೆಲವೊಂದು ಸಲ ಅವರ ಮನಸ್ಸಿನ ಮಾತು ನಮಗೆ ಅರ್ಥ ಆಗದೆ ಹೋಗ್ಬೋದು, ಅಥವಾ ನಾವು ಅವರನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿರಬಹುದು, ನೀವಿಬ್ಬರು ಚೆನ್ನಾಗಿರಬಹುದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಗ್ಯಾಪ್ ಇರ್ಬೋದು, ಡಿಸ್ಟೆನ್ಸ್ ಇರ್ಬೋದು, ಅಥವಾ ಸಪ್ರೇಷನಲ್ಲಿರ್ಬೋದು, ಬ್ರೇಕಪ್ ಆಗಿರ್ಬೋದು, ಮುಂಚಿನ ಥರ ನಿಮ್ಮನ್ನು ಅವರು ಪ್ರೀತಿ ಮಾಡದೇ ಇರಬಹುದು, ಇತ್ತೀಚೆಗೆ ಅವರ ನಡವಳಿಕೆಯಲ್ಲಿ ಚೇಂಜಸ್ ಇರ್ಬೋದು. ಈ ವಿಡಿಯೋದಿಂದ ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ, ಅವ್ರು ಯಾಕೆ ಆ ರೀತಿಯಾಗಿದ್ದಾರೆ, ಏನಾಗ್ತಾ ಉಂಟು ಅವರ ಲೈಫಲ್ಲಿ, ನಿಮ್ಮ ಪ್ರೀತಿಯಲ್ಲಿ ಏನಾಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಇಲ್ಲಿ ನಿಮಗೆ ಕೂಡ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಆರಾಧ್ಯ ದೇವರ Koragajja ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆ ಬಗೆಹರಿಸಲಿ. ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ, ಆದಷ್ಟು ಬೇಗ ನಿಮ್ಮ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಅವರನ್ನು ಪ್ರಾರ್ಥನೆಯನ್ನು ಮಾಡಿ. ಅವರನ್ನು ಪ್ರಾರ್ಥನೆಯನ್ನು ಮಾಡಿದ ನಂತರ ನೀವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಯಾರಿದ್ದಾರೆ ನೋಡಿ, ಅವರನ್ನು ನೀವಿಲ್ಲಿ ನೆನಪು ಮಾಡಿಕೊಳ್ಬೇಕು. ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು, ಯಾವ ಟೈಮ್ನಲ್ಲಿ ನೀವಿಬ್ಬರು ಖುಷಿಯಾಗಿದ್ರಿ ಅವರ ಜೊತೆ ಮಾತನಾಡುವಾಗ, ಸೊ ಅವರ ಫೇಸನ್ನು, ಅವರ ಮುಖವನ್ನು ಇಮ್ಯಾಜಿನೇಷನ್ ಮಾಡಿಕೊಂಡು, ಆ ನಗು ಮುಖವನ್ನು ಇಮ್ಯಾಜಿನೇಷನ್ ಮಾಡಿಕೊಂಡು ನೀವು ಪ್ಲೇಯರ್ ಮಾಡಿ. ಈ ಎರಡು Teddy Bear ಯಾವ ಒಂದು Teddy Bear ಇಷ್ಟ ಆಗುತ್ತೆ ನಿಮಗೆ ಅಂದರೆ ಆಕರ್ಷಣೆ ಆಗುತ್ತೆ ಪ್ರಾರ್ಥನೆ ಮಾಡಿದ ನಂತರ, ಕೆಂಪು ಬಣ್ಣದ ಅಥವಾ ಹಳದಿ ಬಣ್ಣದ, ಸೊ ಇದು ಎರಡರಲ್ಲಿ ಯಾವುದು ಆಕರ್ಷಣೆ ಆಗುತ್ತೆ ಅದನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ನಿಮ್ಮ ಪ್ರೇಮಿಯನ್ನು ನೆನೆದು, ಹುಡುಗ ಅಥವಾ ಹುಡುಗಿಯನ್ನು ನೆನೆಸ್ಬಿಟ್ಟು ಒಂದನೆಯ ಕೆಂಪು ಬಣ್ಣದ Teddy Bear ಆಯ್ಕೆ ಮಾಡಿಕೊಂಡಿದ್ದೀರಾ ನೋಡಿ. ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ಅವರ ಬಗ್ಗೆ ಜಾಸ್ತಿ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಹಾಗಾಗಿ ನಿಮ್ಮ ಹೆಲ್ತ್ ಕಂಡೀಷನ್ ಅಷ್ಟು ಚೆನ್ನಾಗಿಲ್ಲ. ಬಟ್ ಇಲ್ಲಿ ನಿಮಗೆ ಕೂಡ ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಕೆಲವರಲ್ಲಿ ಸಪರೇಷನಲ್ಲಿ ಇದ್ದೀರಾ. ಇಲ್ಲಿ ನಿಮ್ಮ ವ್ಯಕ್ತಿಗೆ ಕೂಡ ನಿಮ್ಮ ಪ್ರೇಮಿ ಯಾರಿದ್ದಾರೆ ನೋಡಿ, ಅವರು ನಿಮ್ಮ ಜೊತೆ ಇರಬೇಕು ಅಂತ ಅಂದ್ಕೊಂಡ್ರೂ ಆಗ್ತಾ ಇಲ್ಲ. ಅದು ಕೂಡ ಇತ್ತ ಕಡೆ ನೀವೇನು ಅಂದ್ಕೊಂಡ್ರು ಅದು ಆಗಲ್ಲ, ಆ ಕಡೆ ಅವ್ರು ಏನು ಮಾಡಬೇಕು ಅಂದ್ರೂ ಅದು ಕೂಡ ಆಗಲ್ಲ. ಸೊ ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಕೆಲವರಿಗೆ ಫ್ಯಾಮಿಲಿ ಇಶ್ಯೂ ಉಂಟು. ಥರ್ಡ್ ಪಾರ್ಟಿಯಲ್ಲಿ ನೋಡಿ ಹುಡುಗ ಬೇರೆ ಹುಡುಗ ಹುಡುಗಿ ಅಂತ ಅಲ್ಲ, ಸೊ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಮದರ್ಸ್ ಇಶ್ಯೂ ಇರ್ಬೋದು, ಅಥವಾ ಇವನ್ ಕಾಸ್ಟ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಫ್ರೆಂಡ್ಸ್ ಇರ್ಬೋದು, ಸೊ ಅವರ ಕೆರಿಯರ್ ಇರ್ಬೋದು. ಸೊ ಇದೆಲ್ಲ ಥರ್ಡ್ ಪಾರ್ಟಿಯಲ್ಲಿ ಬರುತ್ತೆ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಉಂಟು ಅವರಿಗೆ. ಆದರೆ ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಆ ಪ್ರೀತಿಯಲ್ಲಿ ಮೋಸ ಕಾಣ್ತಾ ಇಲ್ಲ, ಮುಗ್ಧತೆ ಉಂಟು. ಅವರು ನಿಮ್ಮ ಜೊತೆ ಇರಬೇಕು ಅಂತ ಅಂದ್ಕೊಳ್ತಾರೆ, ಬಟ್ ಇಲ್ಲಿ ಯಾವುದು ಕೂಡ ಸರಿ ಆಗ್ತಾ ಇಲ್ಲ. ಮತ್ತೊಂದು ಕ್ಲಾರಿಟಿ ಅಂದರೆ ಇಲ್ಲಿ ನೀವು ಅವರ ಬಗ್ಗೆ ತುಂಬ ಡೌಟ್ ಮಾಡ್ತಾ ಇದ್ದೀರಾ. ಅವರಿಗೆ ಲೈಫಲ್ಲಿ ಬೇರೆ ಯಾರೋ ಹುಡುಗಿ ಬಂದಿದ್ದಾರೆ ಅಥವಾ ಹುಡುಗ ಇದ್ದಾರೆ, ಸೊ ಹಾಗಾಗಿ ನಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ನೋಡಿ, ನಾನು ಥರ್ಡ್ ಪಾರ್ಟಿ ಅಂದ ತಕ್ಷಣ ನೀವು ಬೇರೆ ಹುಡುಗ ಹುಡುಗಿ ಅಂತ ಆಲೋಚನೆ ಮಾಡಿರ್ಬೋದು. ಸೊ ಬೇರೆ ಹುಡುಗ ಹುಡುಗಿ ಅಲ್ಲ, ಸೊ ಫ್ಯಾಮಿಲಿ ಇಶ್ಯೂ ಇರ್ಬೋದು, ಜಾಬ್ ಬಿಸ್ನೆಸ್ ರಿಲೇಟೆಡ್ ಏನು ಪ್ರಾಬ್ಲಮ್ ಇಶ್ಯೂ ಇರ್ಬೋದು. ಸೊ ಹಾಗಾಗಿ ಲೈಫಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಕೂಡ ಇಲ್ಲ, ನೀವೇ ಬೇರೆ ಅಂತ ಅವರು ಕೆಲವರು ಸಪ್ರೇಷನಲ್ಲಿದ್ದೀರಿ ನೋಡಿ, ನೀವೇ ಬೇರೆ ಅಂತ ಅವ್ರು ಬಿಟ್ಟೋಗಿದ್ದಾರೆ. ಪುನಃ ಅವ್ರ ಲೈಫಲ್ಲಿ ಬೇರೆ ಹುಡುಗ ಹುಡುಗಿ ಬರಲಿಕ್ಕೆ ಚಾನ್ಸ್ ಅಂತ ನಿಮ್ಮನ್ನೇ ಬಿಟ್ಟು ಹೋಗಿದ್ದಾರೆ ಅಂದ ತಕ್ಷಣ ಬೇರೆ ಯಾರಾದರೂ ಅವರ ಲೈಫಲ್ಲಿ ನಿಮ್ಮ ಜೊತೆನೇ ಅವರು ಚೆನ್ನಾಗಿರ್ಲಿಕ್ಕೆ ಆಗಲಿಲ್ಲ, ನಿಮ್ಮ ಮನಸ್ಸನ್ನೇ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ನಿಮ್ಮ ವ್ಯಕ್ತಿಗೆ ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ ಅವರಿಗೆ. ಹೀಗಿರುವಾಗ ಅವರು ಬೇರೆ ವ್ಯಕ್ತಿಯ ಜೊತೆ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಅಂತ? ಬೇರೆ ವ್ಯಕ್ತಿ ಅವರ ಲೈಫಲ್ಲಿ ಎಂಟ್ರಿ ಕೊಟ್ಟರು ಅವ್ರು ಇವ್ರ ಜೊತೆ ಚೆನ್ನಾಗಿರ್ತಾರಾ, ಮಾತನಾಡ್ತಾರಾ, ಇವರಿಗೆ ಅಡ್ಜಸ್ಟ್ ಆಗ್ತಾರಾ? ಸೊ ಇಲ್ಲ ಅಲ್ವಾ? ಸೊ ಹಾಗಾಗಿ ಥರ್ಡ್ ಪಾರ್ಟಿ ಸಿಚುವೇಶನ್ ಏನಿಲ್ಲ. ಅವರ ಲೈಫಲ್ಲಿ ನೀವು ಮಾತ್ರ ಇರೋದು, ನಿಮ್ಮ ಪ್ರೀತಿ ಮಾತ್ರ ಇರೋದು, ಬೇರೆ ಯಾರು ಕೂಡ ಇಲ್ಲ. ಸೊ ನಿಮಗೆ ಕೆಲವರಿಗೆ ಇಲ್ಲಿ ಡೌಟ್ ಇತ್ತು ನಿಮ್ಮ ಪ್ರೇಮಿಯ ಬಗ್ಗೆ. ಹಾಗಾಗಿ ನಿಮ್ಮ ಅವರು ಇವತ್ತಿಗೂ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಅದು ಮುಂಚಿನ ಥರನೇ ಪ್ರೀತಿ ಉಂಟು, ಪ್ರೀತಿಯಲ್ಲೇನು ಚೇಂಜಸ್ ಆಗಿಲ್ಲ, ಬಟ್ ವ್ಯಕ್ತಿ ಬದಲಾಗಿದ್ದಾರೆ ಅಷ್ಟೇ. ಕೆಲವೊಂದು ಸಮಯ ಸಂದರ್ಭ ಅವರನ್ನು ಬದಲು ಮಾಡಿಸಿದೆ. ಅವರು ಏನು ಮಾಡಬೇಕು ಅಂದ್ರೂ ಅದು ಆಗ್ತಾ ಇಲ್ಲ. ಏನು ಚೇಂಜಸ್, ಏನು ಡಿಸಿಷನ್ ತಗೊಳ್ಳಿಕ್ಕೂ ಅಟ್ ಪ್ರೆಸೆಂಟ್ ಸಿಚುವೇಶನಲ್ಲಿ ಅವರಿಗೆ ಆಗ್ತಾ ಇಲ್ಲ. ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾರೆ. ಬಟ್ ಕೆಲವು ಸಲ ನೀವು ಕೂಡ ಅವ್ರ ಜೊತೆ ಅವ್ರ ಮನಸ್ಸಿಗೆ ನೋವಾಗೋ ಥರ ಮಾತನಾಡ್ತೀರಾ. ಕೆಲವೊಂದಕ್ಕೆ ಅವ್ರು ಆನ್ಸರ್ ಮಾಡಲಿಕ್ಕೆ ಆಗಲ್ಲ, ಅದೇ ಕ್ವಶನನ್ನು ನೀವು ಕೇಳ್ತೀರಾ ಬೇಕಂತ ಅವರಿಗೆ ಇರಿಟೇಷನ್ ಮಾಡಲಿಕ್ಕೆ. ಸೊ ಆ ಥರ ಮಾಡಬೇಡಿ, ಇದರಿಂದ ಅವರಿಗೆ ತುಂಬ ನೋವಾಗುತ್ತೆ ಮನಸ್ಸಿಗೆ. ಅವರಿಗೆ ಗೊತ್ತುಂಟು ನಾನೆಲ್ಲ ಸರಿ ಮಾಡಬೇಕು ಅಂತ, ಆದರೆ ಯಾವುದು ಕೂಡ ಸರಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸರಿ ಮಾಡಬೇಕು ಅಂತ ಹೋಗ್ತಾರೆ, ಬಟ್ ಪುನಃ ಅದೇ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಲ್ಲಿ. ಯಾರು ವಿಡಿಯೋ ನೋಡ್ತಾ ಇದ್ದೀರಾ ನೀವು ಟೆನ್ಷನ್ ಮಾಡಬೇಡಿ, ಕೂಲಾಗಿರಿ, ಖುಷಿಯಾಗಿರಿ. ಸೊ ನಿಮ್ಮ ನಂಬರ್ ಬ್ಲಾಕ್ ಆಗಿದ್ದರೆ ಅನ್ಬ್ಲಾಕ್ ಮಾಡಲಿಕ್ಕೆ ನಾನು ವೀಡಿಯೋಸ್ ಮಾಡಿದ್ದೇನೆ. ಸೊ ಆ ಥರ ಅಲ್ಲಿ ಹೇಳಿರುವಂಥ ತಂತ್ರಗಳನ್ನು ಮಾಡಿ, ಕರೆಕ್ಟ್ ಸ್ಟೆಪ್ ಫಾಲೋ ಮಾಡಿ ಅನ್ಬ್ಲಾಕ್ ಮಾಡ್ತಾರೆ. ಸೊ ನಂಬಿಕೆಯನ್ನು ಇದು ಮಾಡಿ, ನೀವು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ, ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನ್ ಮಾಡಿ. ಸೊ ಕೆಲವೊಂದು ಪ್ರಶ್ನೆಗೆ ನಿಮಗೆ ನಿಮ್ಮ ಇಷ್ಟ ದೈವ ದೇವರು ನಿಮಗೆ ಆನ್ಸರ್ ಮಾಡ್ತಾರೆ, ನಿಮ್ಮ ಮೈಂಡಿಗೆ ಬರುತ್ತೆ. ನೀವೇನೋ ಒಂದು ಕ್ವಶನ್ ಕೇಳಿ ಪ್ರೇಯರ್ ಮಾಡ್ತೀರಾ ಅಂದರೆ, ಮೆಡಿಟೇಷನ್ ಮಾಡ್ತೀರಾ ಅಂದರೆ, ಸೊ ನಿಮಗೆ ಅಲ್ಲಿ ಒಂದು ಆನ್ಸರ್ ಸಿಗುತ್ತೆ, ಏನು ನೆಕ್ಸ್ಟ್ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನಿಮಗೆ ದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಉಂಟು. ಬಟ್ ನಿಮ್ಮ ವ್ಯಕ್ತಿ ಅಟ್ ಪ್ರೆಸೆಂಟ್ ಏನು ಸಿಚುವೇಷನಲ್ಲಿ ಯಾವುದೇ ಒಂದು ಡಿಸಿಷನ್ ತಗೊಳ್ಳಿಕ್ಕೆ, ಏನೇ ಒಂದು ಸ್ಟೆಪ್ ತಗೊಳ್ಳಿಕ್ಕೆ ಅವರು ರೆಡಿ ಇಲ್ಲ. ಸೊ ತಗೊಳ್ಬೇಕು ಅಂದ್ರೂ ಅದು ಆಗ್ತಾ ಇಲ್ಲ ಅವರ ಲೈಫಲ್ಲಿ. ಸೊ ವೆಯ್ಟ್ ಮಾಡಬೇಕಾಗುತ್ತೆ ನೀವು. ನಾನು ಹೇಳಿದ್ದು ಯಾವುದೆಲ್ಲ ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ. ಸೊ ಇದು ಜನರಲ್ ಆಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ಎಲ್ಲ ದೂರ ಆಗಲಿ, ಆದಷ್ಟು ಬೇಗ ನಿಮ್ಮ ವ್ಯಕ್ತಿ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಳ್ಳಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ನಿಮ್ಮ ಪ್ರೇಮಿಯನ್ನು ನೆನೆಸ್ಬಿಟ್ಟು, ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನೆಸ್ಬಿಟ್ಟು ಹಳದಿ ಬಣ್ಣದ ಯೆಲ್ಲೋ ಕಲರ್ Teddy Bear ಆಯ್ಕೆ ಮಾಡಿಕೊಂಡಿದ್ದೀರಾ, ಇಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಬರುತ್ತೆ, ವೆರಿ ಸೂನ್ ಬರುತ್ತೆ ಅದು. ನೋಡಿ, ಇಲ್ಲಿ ನಿಮ್ಮವರು, ನಿಮ್ಮ ಪ್ರೇಮಿ ಹುಡುಗ ಹುಡುಗಿ ಇರ್ಬೋದು. ಸೊ ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ದಾರೆ, ನಿಮಗೆ ಮನಸ್ಸಿಗೆ ನೋವಾಗೋ ಥರ ಮಾತನಾಡಿದ್ದಾರೆ, ಅದಕ್ಕೆಲ್ಲ ಅವರು ಸಾರಿ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಅವರಿಗೆ ಅವರ ಬಗ್ಗೆನೇ ಕ್ಲಾರಿಟಿ ಇಲ್ಲ, ಏನು ಮಾಡಬೇಕು ಏನು ಬಿಡಬೇಕು ಅಂತ. ಸೊ ಮತ್ತು ನಿಮಗೂ ಅವರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ನೀವು ತಿಳ್ಕೊಂಡದ್ದು ಸಾಕಾಗ್ತಾ ಇಲ್ಲ. ಇಲ್ಲಿ ಅವ್ರ ಬಗ್ಗೆ ಸ್ವಲ್ಪ ಚೆನ್ನಾಗಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಳ್ಳಿ. ಕೆಲವೊಂದು ಸಲ ನಾವು ಡೈರೆಕ್ಟಾಗಿ ನೋಡಿದ ಅಥವಾ ನಾವು ತಿಳ್ಕೊಂಡದ್ದು ಅಷ್ಟೇ ಅವರ ಹಿನ್ನೆಲೆ ಆಗಿರಲ್ಲ. ಸೊ ಅದಕ್ಕಿಂತ ಜಾಸ್ತಿ ಇರುತ್ತೆ. ನೀವು ಅವರ ಬಗ್ಗೆ ಸ್ವಲ್ಪ ಚೆನ್ನಾಗಿ ತಿಳ್ಕೊಳ್ಬೇಕಾಗುತ್ತೆ. ಅವರು ನಮ್ಮ ಜೊತೆ ಮಾತನಾಡಿದ ತಕ್ಷಣ ಅವರು ಒಳ್ಳೆಯವರು ಕೆಟ್ಟವರು ಅಂತಲ್ಲ. ಸೊ ಅವ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತಗೊಂಡ್ರೆ ನಿಮ್ಮ ಪ್ರೀತಿಗೂ ಹೆಲ್ಪ್ ಆಗುತ್ತೆ, ಹಾಗೆಯೇ ನೆಕ್ಸ್ಟ್ ನಿಮ್ಮ ಲೈಫಿಗೂ ಅದು ಒಂದು ರೀತಿಯಲ್ಲಿ ಹೆಲ್ಪ್ ಆಗುತ್ತೆ. ಅವರು ನಿಮ್ಮ ಜೊತೆ ಇದ್ದಾಗ ತುಂಬ ಚೆನ್ನಾಗಿದ್ದರು, ಬಟ್ ಇವಾಗ ನೀವು ಕೆಲವರಲ್ಲಿ ದೂರ ಆಗಿದ್ದ. ಸೊ ಅವರ ಲೈಫಲ್ಲಿ ಏನೂ ಇಲ್ಲ, ಆ ನಗು, ಖುಷಿ, ಸಂತೋಷ, ಲಕ್ ಅನ್ನೋದು ಏನೂ ಇಲ್ಲ. ರಿಟರ್ನ್ ಅವರು ರೀಕನೆಕ್ಟ್ ಆಗಬೇಕು ಅಂತ ಇದ್ದಾರೆ. ಅವ್ರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅವರು ನಿಮ್ಮ ವಿಷಯದಲ್ಲಿ ಏನಾದರೂ ತಪ್ಪು ಮಾಡಿದರೆ, ನಿಮ್ಮ ಮನಸ್ಸಿಗೆ ನೋವಾಗೋ ಥರ ಮಾತನಾಡಿದರೆ ಅವರಿಗೆ ಒಂದು ಕ್ಷಮೆ ಕೊಟ್ಬಿಡಿ. ಹಾಗೆಯೇ ನೀವು ನಂಬರ ಬ್ಲಾಕ್ ಮಾಡಿದರೆ ಅವರನ್ನು ಅನ್ಬ್ಲಾಕ್ ಮಾಡಿ. ಖಂಡಿತವಾಗಿಯೂ ಅವ್ರು ನಿಮಗೆ ಕಾಲ್ ಮೆಸೇಜಸ್ ಮಾಡ್ತಾರೆ, ವೆಯ್ಟ್ ಮಾಡಿ. ಇಲ್ಲಿ ಒಂದು ಹೊಸ, ನಾನು ಮೊದಲೇ ಹೇಳಿದ ಹಾಗೆ ಹೊಸ ಆರಂಭ, ರೀಕನೆಕ್ಟ್ ಅನ್ನೋದು ಆಗುತ್ತೆ. ನೀವು ಇಷ್ಟಪಟ್ಟವರು ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ ಅಂದ್ರೂ ಎಲ್ಲ ಅವರ ಲೈಫಲ್ಲಿ ಏನಾಗ್ತಾ ಉಂಟು, ಏನಾಗಿದೆ ಎಲ್ಲವನ್ನು ಅವರು ನಿಮ್ಮ ಜೊತೆ ಹೇಳಬೇಕು ಅಂತ ಇದ್ದಾರೆ. ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾರೆ ಅವರು ಅವರ ಮನಸ್ಸಿನ ಭಾವನೆಯನ್ನು. ನೀವು ಅವ್ರ ಜೊತೆ ಕೇಳಿದ್ದನ್ನೇ ಕೇಳಬೇಡಿ ಪದೇ ಪದೇ. ಯಾವುದಾದ್ರೂ ಒಂದು ವಿಷಯವನ್ನು ನೀವು ಪದೇ ಪದೇ ಕೇಳಿದರೆ ಆ ವ್ಯಕ್ತಿಯಿಂದ ಯಾವುದೇ ಒಂದು ಉತ್ತರ ಬರಲ್ಲ. ಸೊ ಪುನಃ ಇಲ್ಲಿ ಜಗಳ ಆಗೋದು ಅಥವಾ ಇನ್ನೇನಾದರೂ ವಿಷಯ ಏನಾದರೂ ಬಿಟ್ಟು ಪುನಃ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಸ್ವಲ್ಪ ಕೂಲಾಗಿ ತಾಳ್ಮೆಯಿಂದ ಈ ಸಿಚುವೇಶನನ್ನು ಹ್ಯಾಂಡಲ್ ಮಾಡಿ. ಒಮ್ಮೆನೇ ಎಲ್ಲ ಪ್ರೆಷರನ್ನು ಅವರ ಮೇಲೆ ಹಾಕಬೇಡಿ. ಅವರಿಗೊಂದು ಟೈಮ್ ಕೊಡಿ ಮತ್ತು ಅವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ ನೀವು, ಏನಾಗ್ತಾ ಉಂಟು ಅವರ ಲೈಫಲ್ಲಿ, ಏನಾಗಿದೆ. ಇದರಿಂದ ನಿಮಗೆ ಕೂಡ ಹೆಲ್ಪ್ ಆಗುತ್ತೆ ಅವರನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ. ಪ್ರೀತಿ ಸ್ಟ್ರಾಂಗ್ ಆಗಿರಬೇಕು ಅಂದರೆ ಅವರ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿರಬೇಕಾಗುತ್ತೆ. ಇಲ್ಲಾಂದರೆ ಕೆಲವೊಂದು ಸಲ ಅವರು ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಏನಾಗ್ತಾ ಉಂಟು, ಒಮ್ಮೆ ಚೆನ್ನಾಗಿ ಮಾತನಾಡ್ತಾರೆ, ಪುನಃ ಒಮ್ಮೆ ರೇಗ್ತಾರೆ, ಒಮ್ಮೆ ಬೈತಾರೆ, ಒಮ್ಮೆ ಖುಷಿಯಾಗಿ ಮಾತನಾಡ್ತಾರೆ. ಸೊ ಈ ಥರ ಆಗ್ತಾ ಉಂಟಂದರೆ ಸೊ ನಿಮಗೆ ಅಲ್ಲಿ ಗೊತ್ತಿರಬೇಕು, ಇಲ್ಲಿ ಈ ವ್ಯಕ್ತಿಯ ಜೀವನದಲ್ಲಿ ಏನೋ ಒಂದು ಆಗ್ತಾ ಉಂಟು, ಈ ವ್ಯಕ್ತಿ ಪರ್ಫೆಕ್ಟಾಗಿ ನನಗೆ ಮ್ಯಾಚ್ ಆಗ್ತಾರಾ, ನಾನು ಇವರ ಬಗ್ಗೆ ಸ್ವಲ್ಪ ಚೆನ್ನಾಗಿ ತಿಳ್ಕೊಳ್ಬೇಕು. ಅಂದರೆ ನೋಡಿ, ನೀವು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮ್ಯಾರೇಜ್ ಆಗಬೇಕು ಅಂತ ಇರ್ತೀರ. ಸೊ ಆವಾಗ ಪ್ರಾಬ್ಲಮ್ ಆಗಬಾರ್ದು, ಅವರು ಮತ್ತೆ ನಿಮಗೆ ಮೋಸ ಮಾಡಬಾರ್ದು. ಪದೇ ಪದೇ ಮೋಸ ಮಾಡಿ ನಿಮ್ಮನ್ನು ನಂಬಿಸೋದು, ಪುನಃ ಮೋಸ ಮಾಡೋದಾದರೆ ನಿಮ್ಮ ಲೈಫಿಗೆ ವ್ಯಾಲ್ಯೂ ಇರಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸೊ ಅವರ ಬಗ್ಗೆ ಸ್ವಲ್ಪ ಚೆನ್ನಾಗಿ ತಿಳ್ಕೊಳ್ಳಿ. ತಿಳ್ಕೊಳ್ಳೋದ್ರಿಂದ ಏನೂ ತಪ್ಪಿಲ್ಲ. ಎಲ್ಲರೂ ಆ ವ್ಯಕ್ತಿ ಹಾಗೆ ಅಂತ ಹೇಳ್ತಾ ಇಲ್ಲ, ಕೆಲವರು ಸೊ ಹೇಗೆ ಎನರ್ಜೀಸ್ ಸಿಗುತ್ತೆ, ಇಂಪ್ರೆಷನ್ಸ್ ಸಿಗುತ್ತೆ, ಸೊ ಆ ಥರ ನಾನು ಹೇಳ್ತಾ ಇದ್ದೇನೆ. ನಿಮಗೆ ನಿಮ್ಮ ಆರಾಧ್ಯ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಅವರನ್ನು ಪ್ರಾರ್ಥನೆಯನ್ನು ಮಾಡಿ. ಸೊ ಇಲ್ಲಿ ನಿಮಗೆ ಅವರು ಗೈಡೆನ್ಸ್ ಮಾಡ್ತಾರೆ, ನಿಮಗೆ ಒಂದು ಮಾರ್ಗದರ್ಶನವನ್ನು ತೋರಿಸ್ತಾರೆ. ನಿಮಗೆ ಏನು ಮಾಡಿದರೆ ಯಾವ ರೀತಿಯಿಂದ ನಿಮಗೆ ಒಂದು ಉತ್ತರ ಸಿಗುತ್ತೆ, ಕ್ಲಾರಿಟಿ ಸಿಗುತ್ತೆ ಅನ್ನೋದು. ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಮ್ಮ ಪ್ರೀತಿ ಆದಷ್ಟು ಬೇಗ ನಿಮಗೆ ಸಿಕ್ಕಲಿ, ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಕೂಡ ಪರಿಹಾರ ಆಗಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.